ಒಂದು ಕಡೆ ಮಳೆ, ಮತ್ತೊಂದು ಕಡೆ ಪ್ರವಾಹ. ಜನಸಾಮಾನ್ಯರ ಬದುಕು ಕಣ್ಣೀರ ಹೊಳೆಯಾಗಿದೆ. ಜಲಾಸುರನ ಆರ್ಭಟಕ್ಕೆ ರಸ್ತೆಗಳು, ಸೇತುವೆಗಳು ಕೊಚ್ಚಿ ಹೋಗಿವೆ. ಗುಡ್ಡಗಳು ಕುಸಿದು ಸಂಕಷ್ಟ ತಂದೊಡ್ತಿವೆ. ಒಂದೊಂದು ದೃಶ್ಯವೂ ಭಯಾನಕವಾಗಿದೆ.
ಸಂಪಾಜೆ ಸಮೀಪದ ಈ ಬಂಡಡ್ಕ ಎಂಬಲ್ಲಿ ಒಂದು ಕುಟುಂಬ ಅತಂತ್ರವಾಗಿರೋದನ್ನು ನಾವಿಲ್ಲಿ ನೋಡ್ಬೋದು.
ಕಾಫಿನಾಡು ಚಿಕ್ಕಮಗಳೂರಿನ ಪ್ರಸಿದ್ಧ ಪ್ರವಾಸಿ ತಾಣ ಮುಳ್ಳಯ್ಯನಗಿರಿಯಲ್ಲಿ ಮಳೆ ಅವಾಂತರಗಳನ್ನೇ ಸೃಷ್ಟಿಸಿರುವಂತದ್ದು.
ಜಲಾರ್ಭಟ ತಗ್ಗುತ್ತಿಲ್ಲ, ಸಂಕಷ್ಟ ತಪ್ಪುತ್ತಿಲ್ಲ. ಉಕ್ಕಿ ಹರಿಯುತ್ತಿರೋ ನದಿಗಳು ಕಣ್ಣೀರು ತರಿಸಿವೆ. ಜಲಪ್ರವಾಹದ ಅಬ್ಬರಕ್ಕೆ ಜನಸಾಮಾನ್ಯರ ಬದುಕಂತೂ ಕೊಚ್ಚಿ ಹೋಗ್ತಾ ಇದೆ. ಪಯಸ್ವಿನಿ ಪ್ರತಾಪಕ್ಕೆ ಐದು ದಿನದಿಂದ ಮನೆಯಲ್ಲೇ ಲಾಕ್. ಇಲ್ನೋಡಿ, ನದಿ ನೀರು ಹೇಗೆ ಬೋರ್ಗೆರೆಯುತ್ತಿದೆ. ನೀರಿನ ಸೆಳೆತಕ್ಕೆ ಸೇತುವೆಯು ಕೊಚ್ಚಿ ಹೋಗಿದೆ. ಪಯಸ್ವಿನಿ ನದಿ ಆರ್ಭಟಕ್ಕೆ ಮಡಿಕೇರಿಯ ಬಂಡಡ್ಕ ಗ್ರಾಮಸ್ಥರು ದಿಕ್ಕೆಟ್ಟಿದ್ದಾರೆ. ನದಿ ದಾಟಲು ಇದ್ದಿದ್ದ ಒಂದು ಕಾಲು ಸಂಕವು ಕೊಚ್ಚಿ ಹೋಗಿದೆ. ಹೀಗಾಗಿ ಗ್ರಾಮದಲ್ಲಿ ಲಿಂಗಪ್ಪ ಕುಟುಂಬ ಸಿಲುಕಿದ್ದು ರಕ್ಷಣೆಗಾಗಿ ಅಂಗಲಾಚುತ್ತಿದ್ದಾರೆ.
ವಿಶೇಷವಾಗಿ ಕೊಡಗು ಮತ್ತು ದಕ್ಷಿಣ ಕನ್ನಡ ಗಡಿ ಗ್ರಾಮವಾಗಿರುವಂತಹ ಸಂಪಾಜೆ ಸಂಪಾಜೆ ಸಮೀಪದ ಈ ಬಂಡಡ್ಕ ಎಂಬಲ್ಲಿ ಒಂದು ಕುಟುಂಬ ಅತಂತ್ರವಾಗಿರೋದನ್ನು ನಾವಿಲ್ಲಿ ನೋಡ್ಬೋದು. ಕೊಯನಾಡು ಸಮೀಪದ ಬಂಡಡ್ಕ ಎಂಬ ಗ್ರಾಮ. ಈ ಬಂಡಡ್ಕ ಗ್ರಾಮದ ಈ ಪಯಸ್ವಿನಿ ನದಿ ಏನು ತುಂಬಿ ಹರಿತಾ ಇದೆ, ಈ ನದಿಯ ಆ ಕಡೆ ಬದಿಯಲ್ಲಿ ಇಬ್ಬರು ವ್ಯಕ್ತಿಗಳು ಅಸಹಾಯಕರಾಗಿ ನಿಂತು ನೋಡ್ತಾ ಇರೋದನ್ನು ನಾವು ನೋಡ್ತಾ ಇದ್ದೇವೆ. ಅವರು ನಿಂಗಪ್ಪ ಎಂಬ ವ್ಯಕ್ತಿ.
ಹೆದ್ದಾರಿಯಲ್ಲಿ ಜರಿಯುತ್ತಿದೆ ಬೃಹತ್ ಗುಡ್ಡ. ಮಡಿಕೇರಿಯ ಮದೆನಾಡು ಬಳಿಯ ಹೈವೇಯಲ್ಲಿ ಭೂಮಿ ಕುಸಿಯುತ್ತಿದೆ. ಬೃಹತ್ ಬೆಟ್ಟವೇ ಜರಿದಂತೆ ಕಾಣ್ತಾ ಇದೆ. ಇನ್ನು ಕಾವೇರಿ ನದಿ ಹಲವೆಡೆ ಪ್ರವಾಹ ಸೃಷ್ಟಿಸಿದ್ದು, ನಾಪೋಕ್ಲು ಚೆರಿಯಪರಂಬು ರಸ್ತೆ, ಪೊದವಾಡ ಬೊಳಿಬಾಣೆ ರಸ್ತೆ ಜಲಾವೃತವಾಗಿದೆ. ರಸ್ತೆ ದಾಟಲು ವಾಹನ ಸವಾರರು ಹರಸಾಹಸ ಪಡುತ್ತಿದ್ದಾರೆ. ಮಳೆ ನೆರೆ ನಡುವೆ ವೃದ್ಧನ ರಕ್ಷಣೆ. ಉಡುಪಿ ಜಿಲ್ಲೆ ಬ್ರಹ್ಮಾವರದ ಅಚ್ಲಾಡಿ ಮನೆಯಲ್ಲಿ ಉಸಿರಾಟದ ಸಮಸ್ಯೆಗೆ ತುತ್ತಾಗಿದ್ದ ವೃದ್ಧನೊಬ್ಬ ನೆರೆಯಲ್ಲಿ ಸಿಲುಕಿದ್ದ. ಅಗ್ನಿಶಾಮಕ ಸಿಬ್ಬಂದಿ ಬೋಟ್ನಲ್ಲಿ ಸಾಗಿ ಆತನನ್ನ ರಕ್ಷಿಸಿದ್ದು ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಶೃಂಗೇರಿ ಮಠದ ಸುತ್ತಲೂ ಜಲಬೇಲಿ. ರಣಮಳೆಗೆ ಚಿಕ್ಕಮಗಳೂರು, ಕೊಪ್ಪ, ಎನ್ಆರ್ಪುರ, ಶೃಂಗೇರಿ, ಕಳಸ, ಮೂಡಿಗೆರೆಯಲ್ಲಿ ಅವಾಂತರ ಸೃಷ್ಟಿಯಾಗಿದೆ. ತುಂಗಾ ನದಿ ಅಬ್ಬರಕ್ಕೆ ಶೃಂಗೇರಿ ಶಾರದಾ ಮಠದ ಸುತ್ತ ಜಲ ದಿಗ್ಬಂಧನ ಬಿದ್ದಿದೆ. ಕಳಸದ ಕೈಮರದಲ್ಲಿ ಮನೆ ಕುಸಿದಿದೆ. ಶೃಂಗೇರಿಯ ನೆಮ್ಮಾರುವಿನಲ್ಲಿ ತೂಗು ಸೇತುವೆ ಧ್ವಂಸವಾಗಿದೆ. ಇದರಿಂದ ಐದು ಗ್ರಾಮಗಳ ಜನ ಹದಿನೈದು ಕಿಲೋಮೀಟರ್ ಸುತ್ತಿ ಶೃಂಗೇರಿ ಪಟ್ಟಣಕ್ಕೆ ಬರುವಂತಾಗಿದೆ.
ಮುಳ್ಳಯ್ಯನಗಿರಿ ರಸ್ತೆಯಲ್ಲಿ ಹತ್ತು ಕಡೆ ಗುಡ್ಡ ಕುಸಿತ. ಮುಳ್ಳಯ್ಯನಗಿರಿ ರಸ್ತೆಯಲ್ಲಿ ಹತ್ತಕ್ಕೂ ಹೆಚ್ಚು ಕಡೆ ಗುಡ್ಡಗಳು ಕುಸಿದಿವೆ. ಇದರಿಂದಾಗಿ ಜುಲೈ ಇಪ್ಪತ್ತೆರಡರವರೆಗೆ ಸೀತಾಳಯ್ಯನಗಿರಿ, ಮುಳ್ಳಯ್ಯನಗಿರಿಗೆ ವಾಹನ ಸಂಚಾರ ನಿಷೇಧಿಸಲಾಗಿದೆ.
ಕಾಫಿನಾಡು ಚಿಕ್ಕಮಗಳೂರಿನ ಪ್ರಸಿದ್ಧ ಪ್ರವಾಸಿ ತಾಣ ಮುಳ್ಳಯ್ಯನಗಿರಿಯಲ್ಲಿ ಮಳೆ ಅವಾಂತರಗಳನ್ನೇ ಸೃಷ್ಟಿಸಿರುವಂಥದ್ದು. ಚಂದ್ರದ್ರೋಣ ಪರ್ವತದ ಸಾಲಿನಲ್ಲಿ ಭಾರೀ ಮಳೆ ಆಗ್ತಾ ಇರುವಂಥದ್ದು. ಕಳೆದ ಇಪ್ಪತ್ತ ನಾಲ್ಕು ಗಂಟೆಯಿಂದ ಕೂಡ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಇದರಿಂದಾಗಿ ಚಿಕ್ಕಮಗಳೂರು ನಗರದಿಂದ ಏನು ಮುಳ್ಳಯ್ಯನಗಿರಿಗೆ ಸಂಪರ್ಕಿಸುವ ರಸ್ತೆ ಏನಿದೆ ಅದು ಸಂಪೂರ್ಣವಾಗಿ ಮಳೆಯಿಂದಾಗಿ ಹಾಳಾಗಿರೋದನ್ನ ನಾವಿಲ್ಲಿ ನೋಡ್ಬೋದಾಗಿದೆ. ಕಿಲೋಮೀಟರ್ ಗಟ್ಟಲೆ ರಸ್ತೆ ಒಂದು ಬಿರುಕನ್ನ ಬಿಟ್ಟಿರುವಂಥದ್ದು. ಏನು ಸಿಮೆಂಟ್ ರಸ್ತೆಯನ್ನ ನಿರ್ಮಾಣ ಮಾಡ ಮಾಡಲಾಗಿತ್ತು ಅದು ಸಂಪೂರ್ಣವಾಗಿ ಕಿತ್ತು ಬಂದಿರುವಂಥದ್ದು.
ಇನ್ನು ಹಾಸನದ ಸಕಲೇಶಪುರದ ದೊಡ್ಡ ತಪ್ಪಲು ಬಳಿ ಗುಡ್ಡ ಕುಸಿದಿದ್ದು ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ಏನೇ ಹೇಳಿ ಎಡಬಿಡದೆ ಸುರಿಯುತ್ತಿರುವ ಮಳೆರಾಯ ಸಂಕಷ್ಟಗಳ ಸರಮಾಲೆಯನ್ನೇ ಸೃಷ್ಟಿಸಿದೆ. Bureau report, T V nine.